ಹಾಯ್, ಹಲೋ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್, ಎಕೆ ಟ್ಯಾಲೆಂಟೆಡ್ ಕಲಾವಿದ. Welcome to Anupama Gowda YouTube channel. ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್, ಎಕೆ ಟ್ಯಾಲೆಂಟೆಡ್ ಕಲಾವಿದ. So welcome to Anupama Anand Kumar. Hi guys, ನಾನು ನಿಮ್ಮ ಪ್ರೀತಿಯ ಪ್ರಶಾಂತ್, ಎಕೆ ಟ್ಯಾಲೆಂಟೆಡ್ ಕಲಾವಿದ. Welcome to Anupama Anand Kumar YouTube channel. ಇವತ್ತು ಯೂಟ್ಯೂಬ್ ಚಾನಲ್ ಅಲ್ಲಿ ನಾವು ಒಳ್ಳೊಳ್ಳೆ ಕಲಾವಿದರನ್ನ ಕರ್ಸಿದೀವಿ. ಫಸ್ಟ್ಗೆ ಸೂರಜ್. ಆಕ್ಚುಲಿ ಎಷ್ಟೊಂದು ರಿಯಾಲಿಟಿ ಶೋನ ಮಾಡಿದಾನೆ. ಇವನ್ನ ನಾವಿಲ್ಲಿ ಕರೆಸಿ ವೆರಿ ವೆರಿ ಕಾಸ್ಟ್ಲಿಯೆಸ್ಟ್ ವಿಡಿಯೋನ ಮಾಡಿಸ್ತಾ ಇದ್ವಿ. ಹೆಂಗ ಅನ್ಸ್ತಿದೆ first time YouTube channel?
First of all, ಅದೇ ನಿಮ್ಮ ಯೂಟ್ಯೂಬ್ ಚಾನಲ್ ನಾನು ಕಾಣಿಸ್ತಿದ್ದೆ ನನ್ನ ಭಾಗ್ಯ.
ಹೌದಲ್ಲ, ನಂದು.
ನಿಮ್ದು ಅಂದ್ರೆ ನನ್ಗೆ ಇನ್ನೂ ಭಾಗ್ಯ. ಅದೇ ನನ್ನ ಸೌಭಾಗ್ಯ. ಈ ಖುಷಿಯು ನನ್ಗೆ ಈ ಕ್ಷಣದಲ್ಲಿ ಹೆಂಗ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ದಯವಿಟ್ಟು ಅವನ್ನ ಸಪೋರ್ಟ್ ಮಾಡಿ, ಯಾಕಂದ್ರೆ ಶೋಗಳಲ್ಲಿ ಅವನ್ನ ನೋಡ್ತಿಲ್ಲ ಅಂತ ಅವ್ನು ಕಡಿಮೆ ಆಗ್ತಿದೆ. ಸೊ ದಯವಿಟ್ಟು ಅವ್ನ ಸಪೋರ್ಟ್ ಮಾಡಿ, ಬೆಳೆಸೋಣ ಅವನ್ನ. ಹೇಳಲೇಬೇಕು, ನಿವೇದಿತಾ ಗೌಡ ಏನಂದ್ರೆ ಇವಳು ಆಕ್ಚುಲಿ ಒಂದು ಅತ್ಯುತ್ತಮ ನಟಿ ಹಾಗೂ ಅತ್ಯುತ್ತಮ ಹುಡುಗಿ ಅಂತ ಪರಿಚಯ ಮಾಡಿಸ್ತಿದ್ವಿ. Let's welcome Nivedita Gowda. Hi. So we are adding fillers. ಏನ್ ಹೇಳ್ತೀರಾ ನಮ್ಮ ಅಕ್ಕನ ಯೂಟ್ಯೂಬ್ ಚಾನಲ್?
ಆಕ್ಚುಲಿ ನೋಡ್ತಿದ್ರೆ ದೊಡ್ಡ ಫಿಲ್ಲರ್ ಇವನೇನೆ. ಸೊ ಏನು ಹೋಗ್ಲಿ ಪಾಪ ಅಂತ ಅನು ಇವಾಗ ಹೇಳಿದ್ರು, ಬಟ್ ಆದ್ರೂ ಜಾಸ್ತಿ ಓವರ್ ಆಕ್ಟಿಂಗ್ ಮಾಡ್ಬೇಡ.
ಇನ್ನೊಂದೇನಂದ್ರೆ ಇದೆಲ್ಲ ನಮ್ಮ ಭಾಗ್ಯ. ಯಾಕಂದ್ರೆ ಇವತ್ತು ನಾವು ಸಕ್ಸಸ್ಫುಲ್ ಆಗಿ ಅಕ್ಕನ ಜೊತೆ ಇನ್ನೊಂದು ಶೋ ಮಾಡ್ತಾ ಇದ್ದೀವಿ ಅಂದ್ರೆ ನಮ್ಗೆ ಎಲ್ಲರೂ ಹೇಳ್ಬೇಕಂದ್ರೆ ರಿಯಲಿ ವೆರಿ
ಸಾಗರ
ದಾಚೆ ಎಲ್ಲೋ ಹಾಡು ಕೇಳಿದ್ರಲ್ಲ, ತುಂಬಾ ಚೆನ್ನಾಗಿದೆ. ಇವತ್ತು ಅನುಪಮ ಅಕ್ಕ ಇಷ್ಟು ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಹೇರ್ ಎಲ್ಲ ರೆಡಿ ಮಾಡ್ಕೊಳ್ಳೋಕೆ ಯಾರು ಕಾರಣ ಅಂದ್ರೆ hair styling of the girl.
ಏನು ಅವ್ರ ಹೆಸರು?
Of the girl.
Fatima.
Vandana.
Fatima. Vandana madam ತುಂಬಾ ಚೆನ್ನಾಗಿ ಹೇರ್ ಸ್ಟೈಲ್ ಮಾಡ್ತಾರೆ. ನಾನೇ ಎರಡು ಮೂರು ಸತಿ ನೋಡಿದ್ದೆ. Vandana madam, all the best for your future of the world. Anupama, Anupama, Anupama ಅಕ್ಕ is there. One and only beauty queen Anupama ಅಕ್ಕ. ಸೊ ಎಲ್ಲ ಚಾನೆಲ್ಗಳಲ್ಲೂ ಕಾಣಿಸ್ಕೊಳ್ಳೋ one and only beauty queen, talking queen, smiling queen, queen, one and only Anupama ಅಕ್ಕ. ಬಳೆ ಬಳೆ ಚಂದ.
ಬಳೆ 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 ಬಳೆ.
ಸೊ ಅಕ್ಕ ಯೂಟ್ಯೂಬ್ ಚಾನಲ್ ಅಲ್ಲಿ ತುಂಬಾ ದಿವಸಗಳಾದ್ಮೇಲೆ, ಯಾವಾಗಲೂ GMD blue ಮಾಡ್ತಿದ್ರು. ಇವಾಗ ಅದೇ ನೀನ್ ಯಾರು
Get ready with me.
GWMD ಏನೋ ಮಾಡ್ತಿದ್ರು. ಕೆಳಗಡೆ ಅದು ಏನಂತಾನೆ ಗೊತ್ತಾಗ್ತಿಲ್ಲ ಅಕ್ಕ.
Get ready with me.
ಅದು ಗೊತ್ತಾಗಿಲ್ಲ, ಅದಕ್ಕೆ ಇವಾಗ ಹೇಳಿದೆ. ಸೊ ಮಾಡ್ತಿದ್ರು. ಇವತ್ತು ಅವರು ಒಂದು ಬ್ಲಾಗ್ ಅಲ್ಲಿ ಏನಂತ ಹೇಳ್ತಿದ್ದಾರೆ ಅಕ್ಕ ತಮ್ಮ?
ಇದು ಫನ್ ವಿತ್ ಪ್ರಶಾಂತ್.
ಹಂಗಿರ್ತೀಯಾ?
ಹಾ, ಬೇಡ, ಏನ್ ಹೇಳಿ?
ಹಂಗಿರ್ತೀಯ?
ನೋಡೋದು actually.
ಏನ್ ನೀನ್ ಹೇಳಿ ಟೈಟಲ್ ಎಲ್ಲ.
Fun with Prashanth in the sets of ಹೊಸ ಶೋ ಅಂತ.
ಹೊಸ ಶೋ.
ಹೊಸ show.
ಇಷ್ಟು ಟೈಟಲ್ ಯಾರು ಓದಲ್ಲ, ವಿಡಿಯೋನೇ ನೋಡಲ್ಲ ಟೈಟಲ್.
ನ್ಯೂ ಶೋ ಓಲ್ಡ್ ಮೀ ಅಂತ. New show old me with Prashanth ಅಂತ ಹಾಕಕ್ಕ.
ಆಯ್ತು.
Old me. So ಈ ಇವತ್ತು ವಿಡಿಯೋಗೆ ಸ್ವಾಗತಗಳನ್ನ ತಿಳಿಸ್ತಾ, ಸೊ ಅಕ್ಕ, ನೀನ್ ಹೇಳು, ನಿನ್ ಚಾನಲ್ ಅಲ್ಲಿ ನಾನು ಫಸ್ಟ್ ಟೈಮ್ ಬರ್ತಾ ಇದ್ದೀನಿ. How are you feeling excited?
ನನಗೆ, how are you feeling excited? I am feeling very very excited. ಒಂಥರ ನನ್ನ ಚಾನೆಲ್ಗೆ ಪುಣ್ಯ ಬಂತು ಇವತ್ತಿಂದ, ಲಕ್ ಬಂತು, TRP ಬರುತ್ತೆ, ಜಾಸ್ತಿ ವ್ಯೂಸ್ ಬರುತ್ತೆ.
ಅಂಡ್ ಎಲ್ಲಾರು ನನ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ತಿದ್ದೀರಾ,
ನೀನ್ ಅಷ್ಟು ಕ್ಲೋಸ್ ಅಪ್ ಹೋಗ್ಬೇಡ, ಗಲೀಜ ಕಾಣತ್ತಲ್ಲಿ.
ಭಯ ಆಗುತ್ತೆ. ಅಂದ್ರೆ ನೀನು ಕ್ಲೋಸ್ ಅಪ್ ಹೋದಂಗೆ ಜನ ಹಿಂಗ್ ವೈಡ್ ಹೋಗ್ತಾರೆ.
ಯಾರ್ಯಾರು ನನ್ನ
ನೀನು ಕ್ಲೋಸ್ ಹೋದಂಗೆ ಜನ ಹಿಂಗ್ ಮೊಬೈಲ್ ವೈಡ್ ಹೋಗ್ತಾರೆ ಹಿಂಗೆ.
ಯಾರ್ಯಾರು ನನ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ?
ಏನ್ ಮಾಡ್ತಿದ್ದೀರಾ?
ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಹೋಗಿ ವಾಚ್ Anupama Anandkumar.
ಸಬ್ಸ್ಕ್ರೈಬ್ ಮಾಡಿರೋರೇ ಆಲ್ರೆಡಿ ನೋಡ್ತಾ ಇರೋದು. ನಿನ್ನ ಸಬ್ಸ್ಕ್ರೈಬ್ ಮಾಡೋರು ಹೆಂಗ್ ಬಂದು ನೋಡ್ತಾ ಇರ್ತಾರೆ? ಇದು ನಿನ್ ಚಾನಲ್ ಹೋಗ್ತಿದೆ, ನನ್ ಚಾನಲ್.
ಚಾನಲ್, ನಿನ್ channel.
ಮತ್ತೆ?
ಆಮೇಲೆ ಇನ್ನೊಂದೇನಂದ್ರೆ, ಅಕ್ಕ is doing very very creative idea. ಅಂದ್ರೆ ಇವಾಗ ಒಂದ್ ದಿವಸ ಹೆಂಗ್ ಗೆಟ್ ರೆಡಿ ಆಗೋದು, ಇನ್ನೊಂದ್ ದಿವಸ ಹೆಂಗೆ ಆಚೆ ಹೋಗೋದು, ಇನ್ನೊಂದ್ ದಿವಸ ಹೆಂಗ್ ಟ್ರಿಪ್ ಮಾಡೋದು, ಇದೆಲ್ಲ ಹೇಳ್ತಾ ಇದ್ದಾರೆ. ಸೊ ಪ್ಲೀಸ್ ನೋಡಿ.
ಈಗ ನೀನು ನಂಗೆ ಏನಾದ್ರು ಟಿಪ್ಸ್ ಕೊಡೋದಾದ್ರೆ, ಈ ತರ ಯೂಟ್ಯೂಬ್ ವಿಡಿಯೋ ಮಾಡಿ ಅಂತ.
ಫಸ್ಟ್ ಥಿಂಗ್ ಅಕ್ಕ, ಯೂಟ್ಯೂಬ್ ಅಲ್ಲಿ ಏನೇ ಮಾಡಿದ್ರು ಫನ್ ಇರ್ಬೇಕು.
ಫನ್ ಇರ್ಬೇಕು.
ಯಾಕಂದ್ರೆ ಜನ ಯೂಟ್ಯೂಬ್ ನೋಡೋದೇನಿಗೆ ಕಾಮಿಡಿ ಇರಬೇಕು, ಕಾಮಿಡಿ ಬೇಕು, ನಗಿಸ್ಬೇಕು.
ನಗಿಸ್ಬೇಕು.
ಹೌದು. ಈಗ ಏನಂದ್ರೆ ನೀನು ನನ್ನನ್ನು ಹಾಕೋ, ಎಲ್ಲ ವಿಡಿಯೋ ಹಾಕೋ, ಬರ್ತೀನಿ.
ಎಲ್ಲಾ ವಿಡಿಯೋದಲ್ಲೂ. ಫ್ರೀ ಆಗಿ.
ಹ್ಞೂ ಅಕ್ಕ, ನಿನ್ಗಿಂತ ಹೆಚ್ಚನಕ್ಕ ಈ ಪ್ರಪಂಚದಲ್ಲಿ ಹೇಳು? ಅಕ್ಕ is like my heart, soul. ಇವತ್ತು ಅಕ್ಕ ಇಲ್ಲ, ನಾನು ಇಂಡಸ್ಟ್ರಿಲಿ ಇರ್ತಾ ಇರಲಿಲ್ಲ. ಲವ್ you ಅಕ್ಕ.
ಲವ್ you ಅಕ್ಕ. ಅಕ್ಕ ಅಲ್ಲಿದ್ದಾರೆ ಕಣೋ.
ಈಗ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ. ಅವನಿಗೆ ಕ್ಯಾಮ್ರಾ ವರ್ಕ್ ಗೊತ್ತಾಗ್ತಿಲ್ಲ, ಬೇಜಾರಾಗ್ಬೇಡಿ ಯಾರು ಆಡಿಯನ್ಸ್, ಬೇಜಾರಾಗ್ಬೇಡಿ ಅಕ್ಕ. ಸೊ ಇವತ್ತು ನೀನು ಸುಮಾರು ಡೈಲಿ ವಿಡಿಯೋ
ಹುಚ್ಚ ಮಾತಾಡ್ತಾರೆ, ಒಂದ್ ನಿಮಿಷ.
ಹುಚ್ಚ ನನ್ ಮಗ, ಅವ್ನು ನೋಡಿ, ಹುಚ್ಚ ನನ್ ಮಗ ಅಂತ ಅಲ್ಲ.
ಅವ್ನು ತೋರ್ಸ ಅವಾಗ ಮಾತಾಡು.
ಹುಚ್ಚ ನನ್ ಮಗ ಅಂತ ಎಲ್ಲ ಹೇಳ್ಬೇಡ. ಆಮೇಲೆ ಸೂರಜ್ನು ಅಷ್ಟೇ. ಮಗ, ನಿನ್ ಯೂಟ್ಯೂಬ್ ಚಾನಲ್ ಇದೆಯಾ?
ಇಲ್ಲ.
ಅವನಿಗೂ ಸಪೋರ್ಟ್ ಮಾಡಿ. ಯಾಕಂದ್ರೆ ಅವ್ನು ಏನಾಗುತ್ತೆ ಗೊತ್ತಾ, ಇದೊಂದೇ ಶೋಗಳನ್ನ ನಂಬ್ಕೊಂಡು ಜೀವನ ಮಾಡ್ತಿದ್ದಾನೆ. ಅವ್ನು ಸ್ವಲ್ಪ ಸಪೋರ್ಟ್ ಮಾಡಿ, ಅವನಿಗೂ ಸ್ವಲ್ಪ ಕಾಸಾಗಲಿ. ಒಂದು ನಿಮಿಷ ಮಾಡು. ಸೂರಜ್ ಕಾಮಿಡಿ ಯೂಟ್ಯೂಬ್ ಚಾನಲ್ ಅಂತ ಓಪನ್ ಮಾಡಿಸ್ತಾ ಇದೀನಿ. ಬಿಡು, ಸಾಕು ಸಾಕು ಸಾಕು. ಅವ್ನು ಕಾಮಿಡಿ ಮಾಡ್ಲಿ ಅಂದ್ರೆ ನೋಡ್ಬೇಡಿ, ಕಾಮಿಡಿ ಮಾಡಿದ್ರೆ ನೋಡಿ.
ಹಲೋ.
ಕಾಮಿಡಿ ಮಾಡ್ತಾರೆ.
ಅಷ್ಟೇ ಕಾಮಿಡಿ.
ಶೂಟಲ್ಲಿ ಇದ್ದಾನೆ.
ಆ್ಯಂಡ್ ಇನ್ನೊಂದೇನಂದ್ರೆ, ಇನ್ನೊಂದು ಎಲ್ಲ ಹ್ಯಾಪಿ ನ್ಯೂಸ್ ಹೇಳಬೇಕು. ಆ್ಯಕ್ಚುಲಿ ನಾನು ಹೇಳಿದೆ ಎಲ್ಲರಿಗೂ, ಒಂದು ಶೋ ಮಾಡೋಣ, ಒಂದು ಶೋ ಮಾಡೋಣ ಅಂತ. ನನ್ಗೆ ಯಾರು ಇಷ್ಟ ಆದ್ರೂ ಅವ್ರನ್ನೇ ಕರ್ಕೊಂಡು ಶೋ ಮಾಡ್ತಿದ್ದಕ್ಕೆ thank you Colors Kannada, thank you so much. And Anupama ಅಕ್ಕ, ಓವರ್ ಟು ಅನುಪಮ ಅಕ್ಕ. ಅಕ್ಕ.
ಓವರ್. ಇವ್ರು ಮಾತಾಡಿದ್ದಾರೆ. ನಿಮಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿಲ್ಲ ಅಂತಾನೆ ದಯವಿಟ್ಟು ನನ್ನ ಚಾನಲ್ನ ಅನ್ಸಬ್ಸ್ಕ್ರೈಬ್ ಮಾಡಬೇಡಿ. ಪ್ರಶಾಂತ್ ಚಾನಲ್ಗೆ ಹೋಗಿ ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ನ ಕೊನೆ ಮಾಡಿ.
ಆ್ಯಂಡ್ ವಿಡಿಯೋ ಓಡಿಸಿ. ಏನಂದ್ರೆ ಅಕ್ಕ ಒಂದು ರಿಯಲಿ ಒಂದು
ವಿಡಿಯೋ ಆಕ್ಚುಲಿ ಓಡಿಸ್ತಾರೆ ಕಣ, ಫಾಸ್ಟ್ ಫಾರ್ವರ್ಡ್ ಮಾಡ್ಕೊಂಡು.
ವಿಡಿಯೋ ಬೇಡ ಬೇಡ, ಇವನು ಸ್ವಲ್ಪ ಸಪೋರ್ಟ್ ಮಾಡಿ.
ನಾನು ಟಿವಿಯಲ್ಲಿ ಕಾಣಿಸ್ಕೋತೀನಿ.
ಯಾಕಂದ್ರೆ ಇವತ್ತು ಈ ಥರ ಕಲಾವಿದರು ಬೆಳಿಬೇಕು, ನಂಗೆ ಅದೇ ಆಸೆ. ಅವ್ನು ನೋಡಿದ್ರೆಲ್ಲ ಕಾಮಿಡಿ ಮಾಡ್ತಾನಲ್ಲ ಶೋ ಅಲ್ಲಿ, ಅವ್ನು ಬಾಕೊಳ್ಳಿ, ಯೂಟ್ಯೂಬ್ ಮಾಡಿ ಅವ್ನು ಸಪೋರ್ಟ್ ಮಾಡಿಸ್ತೀನಿ ನಾನು ನಂದಿನಿ. ಕಲಾವಿದರು ಬೆಳಿಬೇಕು, ನಂಗೆ ಅದೇ ಆಸೆ. ಈ ಚಿಕ್ಕ ಹುಡುಗ ಬೆಳೀಲಿ ಅಷ್ಟೇ. ನನ್ನ ಮುಂದಿನ ಜನ್ಮದಲ್ಲಿ ಒಂದು ಸ್ವಂತ ಅಕ್ಕ ಆಗಲಿ.
ಇವಾಗ್ಲೇ ಸ್ವಂತ ಅಕ್ಕ ಅನ್ಕೊಳ್ಳು.
ಸ್ವಂತ ಅಕ್ಕ ಅನ್ಕೊಂಡು ನೀನು ಅಕ್ಕ ಅಂತ ನೀನು ಅನ್ಕೊಂಡಿಲ್ವ ಸ್ವಂತ ತಮ್ಮ ಅಂತ?
ನಾನು ಇವತ್ತುವರೆಗೂ ನಾನು ಹುಟ್ಟದಬ್ಬಕ್ಕೆ ನಾನು ಕಾಲ್ಗೆಜ್ಜೆ ಕೇಳಿದೆ ಪ್ರಶಾಂತಿಗೆ. ಇವತ್ತುವರೆಗೂ ಒಂದ್ ಕಾಲ್ಗೆಜ್ಜೆ, ಫರ್ಗೆಟ್ ದೊಡ್ಡ ಕಾಲ್ಗೆಜ್ಜೆ, ಒಂದ್ ಸಣ್ಣ ಎಳೆನೂ ತಂದ್ಕೊಟ್ಟಿಲ್ಲ.
ಅಕ್ಕನಿಗೆ ಈ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದೀನಿ ಕೇಳಿ, ನಾನು ಅಕ್ಕನಿಗೆ ಒಂದು ಕಾಲ್ಗೆಜ್ಜೆ ಕೊಡಿಸಿ ಅದನ್ನೇ ಒಂದು ಫೋಟೋ ಹಾಕಿಲ್ಲ ಅಂದ್ರೆ ನನ್ನ ಹೆಸರು ಬೇಕಟ್ಟೆ. ಅಕ್ಕ ಎಷ್ಟು ಗ್ರಾಮ್ ಬೇಕಕ್ಕ ಕಾಲ್ಗೆಜ್ಜೆ?
ನಿನ್ ಪ್ರಾಪರ್ಟಿ ಮೇಲೆಲ್ಲ ನೀನ್ ಸಂಪಾದನೆ ಮಾಡೋದು.
ಅದೆಲ್ಲ ಬೇಡ, ಯಾಕಂದ್ರೆ ಹೆಂಗ್ ಗೊತ್ತಾ, ನೀನು ಅದರಲ್ಲಿ ನಾನು ಸಂಪಾದನೆ ಮಾಡೋದು, ನನ್ನ ಪ್ರಾಪರ್ಟಿ ಬೇಡಕ್ಕ, ಮನೆಯವ್ರು ದುಡಿತಾರೆ.
ಹಾ, ನೀನ್ ಒನ್ ಡೇ ಪೇಮೆಂಟ್ ಇದೆ ಗೊತ್ತಾ ನಮ್ ಶೋದು, ಅಷ್ಟು ದುಡ್ಡಿಗೆ ಕಾಲ್ಗೆಜ್ಜೆ ಬೇಕು, ಅಷ್ಟು ವೆಯ್ಟ್ ಇರ್ಬೇಕು.
ಹಾಂ ಆಯ್ತು ಬಿಡಕ್ಕ, ಆಯ್ತು ತಗೊಂಬರ್ತೀನಿ.
ಎಷ್ಟು ಗೊತ್ತಾ ಪೇಮೆಂಟ್?
ಅಕ್ಕನಿಗೆ ಅಕ್ಕ ಅದೇ ಎಲ್ಲ ಹೇಳ್ಬಾರ್ದು ಹೇಳ್ಬಾರ್ದು ಅದೆಲ್ಲ ಕೇಳೋದು ತುಂಬ.
ಬಟ್ ಅಷ್ಟು ದುಡ್ಡು ನನಗೆ ಗೊತ್ತದು.
ಅಷ್ಟು ದುಡ್ಡು ಕೊಡ್ತೀನಿ. ಅಷ್ಟು ದುಡ್ಡು ಫುಲ್ಲು ಅಕ್ಕನಿಗೆ ಕಾಲ್ಗೆಜ್ಜೆ ತಂದು ಕೊಡ್ತಾ ಇದೀನಿ. ಅಕ್ಕ ನಿನ್ ತಮ್ಮನೇ ಹಾಕಕ್ಕ, ಕಾಲ್ಗೆಜ್ಜೆ ತಂದು ಕೊಡ್ತಾನ ಪ್ರಶಾಂತ್ ಅಂತ ಹಾಕು, ನೆಕ್ಸ್ಟ್ ತಂದ್ಕೊಟ್ಟ ಪ್ರಶಾಂತ್ ಅಂತ ಹೋಗುತ್ತೆ. ಅವೆರಡು ವಿಡಿಯೋನ ಹೋಗುತ್ತೆ.
ಒಂದ್ ನಂದಿನಿ ನೆಕ್ಸ್ಟ್ ತಂದ್ಕೊಟ್ಟ ಬರಲ್ಲ.
ಅಂದ್ರೆ ಈ ವಿಡಿಯೋ ಹೆಸರು ತಮ್ನೇಲ್ ಬಂದ್ಬಿಟ್ಟು ಕಾಲ್ಗೆಜ್ಜೆ ತಂದ್ಕೊಡ್ತಾನ ಪ್ರಶಾಂತ್ ಕ್ವೆಶ್ಚನ್ ಮಾರ್ಕ್ ಹಾಕಿ ಈ ವಿಡಿಯೋ ಪೋಸ್ಟ್ ಮಾಡ್ತೀನಿ.
ಮಾಡಕ್ಕ
ನನ್ನ ಪ್ರಕಾರ ಅವ್ನು ತಂದ್ಕೊಡಲ್ಲ, ಬಟ್ ಅವ್ನು ತಂದ್ಕೊಟ್ಟಾದ್ಮೇಲೆ ಕಾಲ್ಗೆಜ್ಜೆ ತಂದ್ಕೊಟ್ಟ ಪ್ರಶಾಂತ್ ಅಂತ ಹಾಕ್ಬೇಕಂತೆ.
ತಂದ್ಕೊಡ್ತಾನೆ ಅಷ್ಟೇ. ಇಷ್ಟು ಮಾಡಿ ಹೇಳ್ತೀನಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ಓಡಬೇಕು, ಯಾಕಂದ್ರೆ ಕಾಲ್ಗೆಜ್ಜೆ ಕೊಡ್ತೀನಿ ಅಕ್ಕ. ಆಮೇಲೆ ಒಂದು ಸಾಂಗ್ ಎಲ್ಲ ಮಾಡಿ ಫುಲ್ ಫ್ಲವರ್ಸ್ ಎಲ್ಲ ಮಾಡಿಸ್ತೀನಿ.
ನೀ ಒಂದ್ ಕೆಲ್ಸ ಮಾಡು, ಈ ವಿಡಿಯೋಗೆ ಇಷ್ಟು ಲೈಕ್ಸ್ ಬಂದ್ರೆ ಖಂಡಿತ ಎಷ್ಟು ಲೈಕ್ಸ್ ಬಂದಿರುತ್ತೆ ಅಷ್ಟು ಗ್ರಾಮ್ ಕಾಲ್ಗೆಜ್ಜೆ ತಂದ್ಕೊಡ್ಬೇಕು ನಾನು.
ಆಮೇಲೆ ಇನ್ನೊಂದು ಕಮೆಂಟ್ ಮಾಡಿ ಎಲ್ಲರೂ, ಕಾಲ್ಗೆಜ್ಜೆ ಕೈಲಿ ಆಗುತ್ತಾ ಆಗಲ್ವಾ ಹೆಂಗೆ ಅಂತ ನೀವು ಕಮೆಂಟ್ ಮಾಡಿ, ನಿಮ್ಗೆಲ್ಲ ಗೊತ್ತಿರುತ್ತೆ.
ಹೆಂಗೆ ಅಂದ್ರೆ ಎಂತದು ಅದು?
ತಂದ್ಕೊಡ್ತಾನೆ ಅವನು, ಕಾಲ್ಗೆಜ್ಜೆ ತಂದ್ಕೊಡ್ತಾನೆ. ಈಗ ನಾನು ತಂದ್ಕೊಡ್ತೇನೆ ಅಂತ ನಂಬಿಕೆ ಇದ್ರೆ ಅಣ್ಣ ತಂದ್ಕೊಡ್ತಾನೆ ಜೈ ಅಂತ ಹಾಕಿ, ತಂದ್ಕೊಡಲ್ಲ ಅಂದ್ರೆ ಅವ್ನು ತಂದ್ಕೊಡಲ್ಲ ವೇಸ್ಟ್ ಬಡಿ ಜೈ ಅಂತ ಹಾಕಿ.
ವೇಸ್ಟ್ ಬಾಡಿ ಅಂತ ಹಾಕಿ ಹೊಗಳು ಬೇಕಂದ್ರೆ ಅಣ್ಣ ಅನ್ಬೇಕು ನಿನಗೆ ಬೇಸಿಕಲಿ.
ಅಷ್ಟು ಏನಾದ್ರು ಹಾಕ್ಬೋದು ನೆಗೆಟಿವ್ ಒಟ್ಟಲ್ಲಿ. ಅಲ್ಲ ಅಣ್ಣ ಅಂತ ಏನು ಹೇಳ್ಬಿಡಿ, ನಿಮ್ಗೆ ಏನು ಅನಿಸ್ತೋ ಮಾಡಿ, ಒಟ್ಟಲ್ಲಿ ಕಾಲ್ಗೆಜ್ಜೆ ತಂದ್ಕೊಡ್ತೀನಿ ನಾನು ಅಷ್ಟೇ. ಇಷ್ಟು ಹೇಳ
ಯಾವಾಗ ತಂದ್ಕೊಡ್ತೆ ಅದನ್ನ ಹೇಳ್ಬಿಡಿ ಈಗ್ಲೇನೆ.
ಶೋ ಸ್ಟಾರ್ಟ್ ಆಗಿ ಫಸ್ಟ್ ಪೇಮೆಂಟ್ ಬಂದ ತಕ್ಷಣ ತಂದ್ಕೊಡ್ತೀನಿ. ನಿಮ್ಗೆ ಅದ್ರ ಫಸ್ಟ್ ಪೇಮೆಂಟ್ ಕೊಡಬೇಕಲ್ವ ನಾನು. ಶೋ ಸ್ಟಾರ್ಟ್ ಆಗಿದೆ, ಅದ್ರ ಫಸ್ಟ್ ಪೇಮೆಂಟ್ ಬಂದ ತಕ್ಷಣ ಅಕ್ಕನಿಗೆ ಒಂದು ಕಾಲ್ಗೆಜ್ಜೆ.
ನಾನು ಅದನ್ನ ಅಗ್ರಿ ಮಾಡಲ್ಲ, because ನಿಂಗೆ ಶೋ ಶುರುವಾಗಿ 1.5 ತಿಂಗಳಾದ್ಮೇಲೆ PO ಬರೋದು. PO ಬಂದ್ಮೇಲೆ ನೀನು ಇನ್ವಾಯ್ಸ್ ರೇಸ್ ಮಾಡಿ ಇನ್ನೊಂದ್ 2 ವಾರ ಆದ್ಮೇಲೆ ಪೇಮೆಂಟ್ ಬರೋದು.
ಇದು ಯಾವಾಗ ಅಪ್ಲೋಡ್ ಮಾಡ್ತೀಯ? ಯಾವಾಗ ಅಪ್ಲೋಡ್ ಮಾಡ್ತೀಯ? ಅದಾದ್ಮೇಲೆ ನಾನು ಹೇಳ್ತೀನಿ.
ಇನ್ನು ನಾಡಿದ್ದೇ ಅಪ್ಲೋಡ್ ಮಾಡ್ತೀನಿ.
ಸ್ವಲ್ಪ ಲೇಟಾಗಿ ಮಾಡೋಕ್ಕಾಗಲ್ಲ ಅಪ್ಲೋಡು.
ಇಲ್ಲ ಇಲ್ಲ ಇಲ್ಲ, ನಾನೇ ಡೇಟ್ ಕೊಡ್ತೀನಿ.
ಸರಿ
ಒಂದ್ಸರಿ ವಂದನ ಫೋನ್ ಕೊಡಿ.
ಡೇಟ್ ಓಕೆ ಡೇಟ್ ಕೊಡ್ತಾರೆ ಅಕ್ಕ, ಡೇಟ್ ಕೊಡ್ತಾರೆ. ಸಿ ನನಗೆ
ಇವತ್ತು ಒಂದ್ ನಿಮಿಷ ಇರು, ನಾನು ಮಾತಾಡ್ಬಿಡ್ತೀನಿ. ಇವತ್ತು May 24 ಅಲ್ವಾ?
ಹ್ಞೂ ಹ್ಞೂ ಹೌದು 24.
24 ತಾನೆ? ನೋಡಿ ಸ್ನೇಹಿತರೆ, ಇವತ್ತು May 24 Saturday, 5:28.
ಹ್ಞೂ ಹ್ಞೂ
ನಿವಿ, ಪ್ರಶಾಂತ್,
ವಿಟ್ನೆಸ್.
ಹ್ಞೂ
ವಂದನಾ, ನಾನು ಸೂರ್ಯನ ಸಮ್ಮುಖದಲ್ಲಿ ಪ್ರಶಾಂತ್ ನನಗೆ
ಹ್ಞೂ ಹ್ಞೂ
ಈಗ 10ನೇ ವರ್ಷದ ಇವೆಂಟಿಗೆ ಬರ್ತಿದ್ಯಾ ತಾನೆ 30ನೇ ತಾರೀಕು?
ಅದು ಕರ್ದಿಲ್ಲ ಕರ್ದಿಲ್ಲ ಕರ್ದಿಲ್ಲ.
ಕರ್ದಿಲ್ವಾ?
ಓ ಅದು ಕರ್ದಿದ್ದಲ್ಲ, ಬರಕ್ಕಾಗಿತ್ತು, ಬಿಸಿ ಇದ್ದೆ.
ಬಿಸಿ ಇದೆನಾ? ಏನಾರ ಕಾಣಿಸ್ಕೊಂಡ್ರೆ ಓಡಿಸ್ಕೋತೀಯ?
ಇಲ್ಲ, ಕರ್ದಿಲ್ಲ ಅಕ್ಕ.
ಕರೆದಿಲ್ಲ ಅಲ್ವಾ? ಸೊ ನಮ್ದು ಫಸ್ಟ್ ಶೂಟ್ ಇರೋದು 7ನೇ ತಾರೀಕು ಜೂನ್.
7ನೇ ತಾರೀಕು.
ಫಸ್ಟ್ ಡೇನೆ ನೀ ತಂದ್ಕೊಡ್ಬೇಕು. ಅಂದ್ರೆ ಒಳ್ಳೇದಾಗ್ಲಿ, ಶುಭ ಮುಹೂರ್ತ, ಶುಭ ಗಳಿಗೆ.
7ನೇ ತಾರೀಕು.
7ನೇ ತಾರೀಕು ನಮ್ದು ಶೋ ಓಪನಿಂಗ್.
ಅವತ್ತು.
ಅವತ್ ನೀನ್ ತಂದ್ಕೊಟ್ರೆ ಆ ಕಾಲ್ಗೆಜ್ಜೆ ಹಾಕೊಂಡ್ರೆ ನಾನು ಶೂಟ್ ಮಾಡ್ತೀನಿ.
ಓಕೆ, 7ನೇ ತಾರೀಕಲ್ಲ?
7ನೇ ತಾರೀಕು.
7ನೇ ತಾರೀಕು ಕಾಲ್ಗೆಜ್ಜೆ ಅಂತ ಹೇಳಿದರೆ, ನಾನು ನಮ್ಮ ಅಕ್ಕಗೋಸ್ಕರ 7ನೇ ತಾರೀಕು ಕೊಡಿಸ್ತಾ ಇದ್ದೀನಿ ಕಾಲ್ಗೆಜ್ಜೆ. ಓಕೆ.
ಕೊಡ್ಸ್ತಾನ ಇಲ್ವಾ ಪ್ರಶಾಂತ್?
ಪ್ರಶಾಂತ್, ನೀವು ನೋಡಿ, ಕೊಡ್ಸಿಲ್ಲ ಅಂದ್ರೆ ಆಮೇಲೆ ಮಾತಾಡಿ.
8ನೇ ತಾರೀಕೆ ವ್ಲಾಗ್.
ಜೂನ್ 7 ಅಂತ ಹೇಳಿ.
ಜೂನ್ 7ನೇ ತಾರೀಕು 2025 ನಮ್ಮ ಮೊದಲನೇ ದಿನದ ಶೂಟು, ಹೊಸ ಶೋದು, ಕ್ವಾಟ್ಲೆ ಕಿಚನ್ದು. ಅವತ್ತಿನ ದಿನ ಪ್ರಶಾಂತ್ ನನಗೆ ಗೆಜ್ಜೆ ಕೊಡಿಸ್ತಾನೆ. ಅನ್ಫಾರ್ಚುನೇಟ್ಲಿ ನಾನು 8ನೇ ತಾರೀಕೆ ವಿಡಿಯೋ ಹಾಕಕ್ಕಾಗಲ್ಲ. ಅವ್ನು ಕೊಡ್ಸಿದ್ರೆ 14ನೇ ತಾರೀಕು ನಾನು ವಿಡಿಯೋ ಹಾಕ್ತೀನಿ, ಅದನ್ನು ಪ್ರಾಮಿಸ್ ಮಾಡ್ತಾ ಇದೀನಿ. ಅವ್ನು ತಂದು ಕೊಟ್ಟರೆ, ತಂದು ಕೊಡ್ಲಿಲ್ಲ ನಾನು ವಿಡಿಯೋ ಹಾಕ್ತೀನಿ. ಅವಾಗ ನೀವು ಕಮೆಂಟ್ ಸೆಕ್ಷನ್ ಬಾಯ್ ಬಂದಂಗೆ.
ತಂದ್ಕೊಟ್ಟಿಲ್ಲ ಅಂದ್ರೆ ಅದನ್ನು ವಿಡಿಯೋ ಹಾಕಿ.
ಕಾಲ್ಗೆಜ್ಜೆ ತಂದು ಕೊಟ್ಟಿಲ್ಲ ಪ್ರಶಾಂತ್.
ಇಲ್ಲ ಇಲ್ಲ. ಹೌದಕ್ಕ, ಅಕ್ಕನಿಗೆ
ಇದನ್ನ ನೆಪ ಇಟ್ಕೊಂಡು ಎಷ್ಟು ಸಲ ಮುತ್ತು ಕೊಟ್ಟ ಗೊತ್ತಾ?
ಅದು ಟಚ್ ಮಾಡ್ತಲ್ಲ, ನನ್ ಪುಣ್ಯ ಅದು.
ನಿಂಗೆ ಗೊತ್ತಲ್ಲ ನಾನು ಯಾವತ್ತೂ ಅಷ್ಟೇ, ನೀನು ಇಲ್ಲಿ ಮನ್ಸಲ್ಲಿ ಇಟ್ಕೊಂಡಿದ್ದೀನಿ.
ನೀವಿ
ನಾನು
ಫ್ರೆಂಡು.
ಫ್ರೆಂಡ್ ಅಕ್ಕ ಅವಳು, ಫ್ರೆಂಡು.
ನಾನು ನಿಂಗೆ ಅಕ್ಕ.
ನಿನ್ ಫ್ರೆಂಡು, ನಿನ್ ಅಕ್ಕ.
ಸರ್, ನೀನ್
ಫ್ರೆಂಡ್ ಅಕ್ಕ.
ಯಾವ ಮನ್ಸಲ್ಲಿ ಇಟ್ಕೊಂಡಿದ್ಯಾ? ಹೃದಯದಲ್ಲಿ ಇಟ್ಕೊಂಡಿದ್ಯಾ? ಕಣ್ಣಲ್ಲಿ?
ನಿವಿ.
ಹಾ, ಈ ಮಂಜ.
ಅಕ್ಕ. ಮಂಜ ಅಣ್ಣ, ಮಂಜಣ್ಣ.
ಇನ್ನಾರ್ನ ನೀನು ಹೃದಯದಲ್ಲಿ ಇಟ್ಟುಕೊಂಡಿದ್ಯಾ?
ಅದ್ ಬಿಟ್ರೆ ಇನ್ ಯಾರಿಲ್ಲ ಅಕ್ಕ. ಎಂತ ಯಾರು ಇದಾರೆ?
ಹೃದಯದಲ್ಲ, ಒಳಗೆ.
ಹೃದಯದಲ್ಲಿ ಯಾರು ಇಲ್ಲ, ಒಬ್ರು ಇಲ್ಲ.
ಹೃದಯದಲ್ಲಿ ಇದೆ.
ಯಾರು ಇಲ್ಲ, ಯಾರು ಇಲ್ಲ.
ನಾವಿಬ್ರೇ ಇರೋದು.
ನೀವಿಬ್ರೇ ನನಗೆ ಇಷ್ಟ ಆಗೋದು. ಆಕ್ಚುಲಿ ಶೋ ನಡೀತಿರೋದೇ ಇವರಿಬ್ಬರು. ಅಕ್ಕ, ಇದು ಮೈಕ್ ಎಲ್ಲ ಯೂಸ್ ಮಾಡಕ್ಕ.
ಮೈಕ್ ನೀನ್ ಹೇಳ್ದೆ ತಾನೇ?
ಏನ್ ಮೈಕ್?
ನನ್ ಬ್ಯಾಗಲ್ಲಿ ಕಟ್ ಮಾಡಿ.
Hello, hello, mic check, mic check, hello, hello, mic check.
ಹಾ, ಹೇಳು, ಏನ್ ಮಾತಾಡ್ಬೇಕು ಹೇಳು.
ಸೊ ಈಗ ಮೈಕ್ ಜೊತೆಗೆ ಮತ್ತೆ ಬಂದಿದೀವಿ ಅನುಪಮ ಅಕ್ಕ.
ನಾನು ಇದನ್ನ ಎಷ್ಟು ಅವರ್ ಕಂಟೆಂಟ್ ಮಾಡ್ಬೋದು?
ಎಷ್ಟು ಬೇಕೋ ಅಷ್ಟು ಕಟ್ ಈಗ ಯೋಚನೆ ಮಾಡಕ್ಕ, ಈಗ ಯೋಚನೆ ಮಾಡು.
Part 1, part 2, part 3.
ಅಲ್ಲಿ ಅಷ್ಟು ತಗೋತಾರೆ, ಆಮೇಲೆ ಎಡಿಟ್ ಮಾಡಕ್ಕಲ್ವಾ? ಇಲ್ಲಿ ಎಷ್ಟಾಗುತ್ತೋ ಅಷ್ಟು ತಗೋ, ಎಡಿಟ್ ಮಾಡಕ್ಕಲ್ಲ.
ಎಲ್ಲ ಹಾಕಿ ಈ ಒಂದೊಂದು ಪಾರ್ಟ್ ಮಾತಾಡಿರೋದೆಲ್ಲ ಎಡಿಟ್ ಮಾಡ್ಬಿಡಿ ಅಷ್ಟೇ.
ಹೌದು. ಅಲ್ಲ, ನೀನು ಎಷ್ಟು ಮಾತಾಡ್ತೀಯ ಅಂತ ಅಂದ್ರೆ ನಂಗೆ ನೀನು ಫುಲ್ ಕಂಟೆಂಟ್ ಕೊಡ್ತೀಯ ಆಯ್ತಾ? ನಂಗೆ ಯಾವ್ದನ್ನು ಕಟ್ ಮಾಡಕ್ ಇಷ್ಟ ಆಗಲ್ಲ.
ಅದೇ ಜನ ಇಷ್ಟಪಟ್ಟು. ನೀನು ಯಾವ್ದು ಕಟ್ ಮಾಡ, ಹಂಗೆ ಪ್ಲೇನ್ ಆಗಿ ಹಾಕು, ಪ್ಲೇನ್ ಆಗಿ ಜನ ಇಷ್ಟ.
Without music.
ಏನ್ ಗೊತ್ತಾನು, ಇವಾಗ ನೈಟ್ ಮ್ಯೂಸಿಕ್ ಅಂತ ಇರುತ್ತೆ ಗೊತ್ತಾ, ನಿದ್ದೆ ಮಾಡ್ಬೇಕಾದ್ರೆ ಹಾಕೊಳ್ತಾರಲ್ಲ, ಆ ಥರ ನಿನ್ ಮ್ಯೂಸಿಕ್ ಹಾಕೊಂಡು ಮಲ್ಕೊಂಡ್ಬಿಡ್ತಾರೆ ಅಷ್ಟೇ.
ಮಲ್ಕೊಂಡ್ಬಿಡ್ತಾರೆ ಕೇಳಿಸ್ಕೊಂಡು.
ಇಲ್ಲ, ಜನ ಇಷ್ಟಪಡ್ತಾರೆ ನೈಟ್ ಮ್ಯೂಸಿಕ್. ಇದು ಜನ ಇಷ್ಟಪಡ್ತಾರೆ ಮ್ಯೂಸಿಕ್. ಮ್ಯೂಸಿಕ್ ಇಲ್ದೇನೋ ನೋಡ್ತಾರೆ ನಮ್ದು ಚಾನಲ್ ಅಲ್ಲಿ, ಅಕ್ಕನ ಚಾನಲ್ ಅಲ್ಲಿ ನೋಡ್ತಾರೆ ಅಕ್ಕ.
ಈಗ ಹೋಗ್ಲಿ, ಎಲ್ಲ ಬಿಟ್ಟಾಕ, ಈಗ ಶೋ ಬಗ್ಗೆ ಹೇಳ್ಬಿಡು.
ಶೋ ಬರ್ತಿದೆ ಕ್ವಾಟ್ಲೆ ಕಿಚನ್. ನಾನು ಇರೋದಕ್ಕೆ ನಿಮ್ಗೆ ಗೊತ್ತು, ಅಲ್ಲೇ ಒಂದು ಅರ್ಧ ಶೋ ಗೆದ್ದಿದೆ ಅಂತ. ಸೆಕೆಂಡು ಇನ್ನರ್ಧ ಗೆದ್ದಿರೋದು ಅನುಪಮ ಅಕ್ಕ ಇರೋದಕ್ಕೆ. ಅದು ನಾನು ಫಸ್ಟ್ ಇರೋ ನಿಮಿಷ ಇವ್ರ ಚಾನಲ್ ಅಂತ ನಿನ್ ಚಾನಲ್ ಇದೆ, ನಿನ್ ಬಗ್ಗೆ ಮಾತಾಡ್ತೀನಿ.
ಅಲ್ಲ, ಈಗ ಕಲರ್ಸ್ ಬರ್ತಾರಲ್ಲ ಅವರು.
ಸರಿ ಬಾ. ಅವಳಿದ್ರೆ ಆ ಕಡೆ ಈ ಕಡೆ ಏನಾದ್ರು ಫೀಲಿಂಗ್ಸ್ಗೆ ಅಂತ ಅವಳನ್ನ ಯೂಸ್ ಮಾಡ್ತಾ ಇದೀವಿ. ಅದ್ ಬಿಟ್ರೆ ಶೋನ ನಡ್ಸೋರೆ ಇಬ್ರು, ಒಂದ್ ಅಕ್ಕ, ಒಂದ್ me.
And
And direction team.
ಅಷ್ಟೇ, ಡೈರೆಕ್ಷನ್ ಟೀಮ್ ನ.
ಡೈರೆಕ್ಷನ್ ಟೀಮ್ ಜೈ. ಆಕ್ಚುಲಿ ಡೈರೆಕ್ಷನ್ ಟೀಮ್ ಬಗ್ಗೆನೇ ಹೇಳ್ಬೇಕು. ಗುಡ್ ಗುಡ್ ಚಾಯ್ಸ್. ಅವ್ರು ಗೊತ್ತು ಯಾರು ಹೆಂಗೆ ಅಂತ ಗೊತ್ತು. ಅವ್ರು ಸ್ಪಾರ್ಕ್ ನಿನ್ನ ನನ್ನ ನಿವಿನ ಹಂಗ್ ಸ್ಪಾರ್ಕ್ ಇರುತ್ತೆ.
ನೀವಿನ.
ಸೊ ತಗೊಂಡಿರ್ತಾರೆ. ಸೊ ಈ ಶೋ ತುಂಬಾ ಅದ್ಭುತವಾಗಿ ಮೂಡ್ ಬರುತ್ತೆ.
ವಿಡಿಯೋನ ಬಿಟ್ಟಾಗ ಏನಾಗತ್ತೆ ಜನಕ್ಕೆ, ಓ ಪ್ರಶಾಂತ್ ಇದಾರ show, oh my God, we will watch ಅಂತ.
ಅದೇ ಆಮೇಲೆ ಈಗ ಆಮೇಲೆ ಇನ್ನೊಂದೇನಂದ್ರೆ, ಯಾರು ಅಷ್ಟೇ ಇದು ತಲೆ ಕೆಡ್ಸ್ಕೊಳ್ಬೇಡಿ ಅಂದ್ರೆ ದಂಗೆ ಇರಬೇಡಿ, ತಲೆ ಕೆಡ್ಸ್ಕೊಳ್ಕೊಬೇಡಿ.
ಏನು?
ನಾನು ಇರ್ತೀನಿ, ನಾನು ಪ್ರತಿ ಶೋ ಅಲ್ಲೂ ಇರ್ತೀನಿ ನಾನು. ಅಣ್ಣ ಇಲ್ಲ, ಅಣ್ಣ ಇಲ್ಲ, ಎಲ್ಲ ಕಮೆಂಟ್ ಹಾಕ್ತೀರಾ, ಪ್ರಶಾಂತ್ ಅಣ್ಣ ಇಲ್ಲ, ಪ್ರಶಾಂತ್ ಅಣ್ಣ ಇಲ್ಲ, ಪ್ರಶಾಂತ್ ಅಣ್ಣ ಇಲ್ಲ.
ಎಲ್ಲ ಹಾಕಿದ್ರು ನಮ್ ಟೀಸರ್ ಅಲ್ಲ ಅಲ್ಲ, ನಾನು ಜಸ್ಟ್ ಕೇಳ್ತಾ ಇದ್ದೀನಿ ಅಷ್ಟೇ.
ಹಾಕಿದ್ರು, ಅದು ಹಿಂದೆ ವಿಡಿಯೋಲಿ ಹಾಕಿದ್ರು.
ಯಾವ ಹಿಂದೆ ವಿಡಿಯೋ? ನಮ್ ಬಿಟ್ಟಿರೋದೇ ಒಂದು ಟೀಸರು.
ಈಗ ಹಾಕ್ತಿಲ್ಲ.
ಇವನೇ ಫೇಕ್ ಅಕೌಂಟ್ ಇಂದ ಹೋಗ್ಬಿಟ್ಟು ಅಣ್ಣ ಎಲ್ಲಿ, ಅಣ್ಣ ಎಲ್ಲಿ?
ನಮ್ದು ಯಾವ್ದಾದ್ರು ಪೋಸ್ಟ್ ಅಲ್ಲಿ ಅಣ್ಣ ಎಲ್ಲಿ ಅಂತ ಏನಾದ್ರು ಕಮೆಂಟ್ ಇದ್ರೆ ಅದು ಅವನೇ ಹಾಕಿರ್ತಾನೆ.
ಅಣ್ಣ ಮಂಗಣ್ಣ ಅಂತೆಲ್ಲ ಬಂದ್ಬಿಟ್ರೆ ನಾನೆಲ್ಲ ಹೋಗಿಲ್ಲ ಬಂದ್ರೆ.
ಪ್ರಶಾಂತ್, ಈ ಶೋ ತುಂಬಾ ಚೆನ್ನಾಗಿ ನೀನ್ ಕಾಂಟ್ರಿಬ್ಯೂಷನ್ ಕೊಡು. ನಿನ್ನಿಂದ ನಾವೆಲ್ಲ. ಹೌದು, ಅವ್ರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬಗ್ಗೆ ಹೇಳ್ತಲ್ಲ.
ನನ್ನಿಂದ ಮಾತ್ರ.
ಹಾ, ನಿನ್ನಿಂದ ನಾನು ನಿವಿ.
ಆಮೇಲೆ ಇನ್ನೊಂದೇನಂದ್ರೆ, ಅಂಡ್ ನಿಜವಾಗ್ಲೂ ಹೇಳ್ಬೇಕಂದ್ರೆ ನೀವೆಲ್ಲರೂ ಅನು ಅಕ್ಕನ ಆ್ಯಂಕರಿಂಗ್ ಇಷ್ಟಪಡ್ತಾ ಇದ್ದೀರಾ. ನನಗೂ ಅನು ಅಕ್ಕನ ಆ್ಯಂಕರಿಂಗ್ ಇಷ್ಟ. ಅದ್ರ ಜೊತೆಗೆ ಅನು ಅಕ್ಕ ಮತ್ತೆ ಪ್ರಶಾಂತ್ ಕಾಂಬಿನೇಷನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಹೋಗ್ಬಿಟ್ಟು ಮಾಡ್ತಾರೆ. ಅನು ಅಕ್ಕ ಮತ್ತೆ ಪ್ರಶಾಂತ್ ಕಾಂಬಿನೇಷನ್ ಇಷ್ಟ ಆದ್ರೆ ಅನು ಅಕ್ಕ ಪ್ರಶಾಂತ್ ಕಾಂಬಿನೇಷನ್ ಬರ್ಲಿ ಅಂತ ಹಾಕಿ ಕಮೆಂಟ್.
ಹಾ, ಬರುತ್ತೆ ಬರುತ್ತೆ. ನಮ್ದೇ ಕಂಟೆಂಟ್ ಮಾಡ್ತಾರೆ.
ಮಾಡೋಣ.
Okay, thank you Prashanth.
Thank you so much.
ಒಂದು ಈ ಬಾರ, ಸುಂದರವಾದ ಮುಖ ತೋರಿಸು ಕ್ಲೋಸ್ ಅಪ್ ಅಲ್ಲಿ. ಕ್ಲೋಸ್ ಅಪ್ ಬಾ. ಬಾ ನೀನು, ಕ್ಲೋಸ್ ಅಪ್ ಬಾ.
ತೀರಾ
ಒಂದು ಮುಖವನ್ನ ಕಂಡ್ಬಿಡು ನೀಟಾಗಿ. ಅದ್ ನಗು. ಈ ಒಂದು ಮುಖವನ್ನ ನನ್ನ ಚಾನೆಲ್ ಅಲ್ಲಿ ನೀ ತೋರಿಸಿ. ಈ ಚಾನೆಲ್ನ ಏನಂತಾರೆ?
ಅಕ್ಕ, ಎಷ್ಟಿದ್ದಾರೆ ಸಬ್ಸ್ಕ್ರೈಬರ್?
ಸಬ್ಸ್ಕ್ರೈಬರ್ಸ್?
ಎಷ್ಟಿದ್ದಾರೆ ಸಬ್ಸ್ಕ್ರೈಬರ್ಸ್?
398.
390 ಇದ್ದಾರೆ. 10 ಲ್ಯಾಕ್ಸ್ ಮಾಡಿ, ಒಂದು ಗೋಲ್ಡ್ ಬಟನ್ ಸಿಗ್ಲಿ. She deserve it ಅಂತ ಹೇಳ್ತಾ.
Peace bro.
Take care until the love you all. Bye bye. ಬಾಕ ಬಾಕ ನಿಮಿಷ.
Bye bye.
Bye bye, take care. Bye bye.
ಅಯ್ಯೋ.
Bye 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 bye, take care, signing off.
ನನ್ನ ಚಾನಲ್ ತಾನೇ ನಾನು.
Signing off.
We all love you. ನಮ್ಮ ಶೋನ ನೋಡಿ. ಇದು ಹಿಂಗೆ ಇರುತ್ತೆ ಈ ಅಪ್ಪಂದು ತರಲೆ, ಬಟ್ I'm sure ನೀವೆಲ್ಲರೂ ಎಂಜಾಯ್ ಮಾಡ್ತೀರಾ. ನೀವೇನಾದ್ರು ಹೇಳ್ತೀರಾ ನೀವು ಶೋ?
ಎಸ್, ಶೋ ನೋಡಿ, ಸಖತ್ ಫನ್ ಆಗಿರುತ್ತೆ.
ಅವಳಿಗೆ ಏನು ಗೊತ್ತಿಲ್ಲ, ಅವಳು ಇನ್ನೂ ಕನ್ಫರ್ಮ್ ಆಗಿಲ್ಲ ಯಾವ್ದಕ್ಕೆ ಅವಳು ಇರ್ತಾಳೆ ಇಲ್ವೋ ಅಂತ. ಹೌದಾ? ಸೊ ಶೋ ನೋಡಿ, ಇಷ್ಟಪಡಿ, ಸಖತ್ತಾಗಿರುತ್ತೆ ಈ ಶೋ.
ಯೇ, ಬಾಯ್.